Hello kids, welcome to my channel.
ಆ ಅಂದರೆ ಅಮ್ಮ, ಆ ಅಂದರೆ ಆಕಳು, ಇ ಅಂದರೆ ಇಲಿ, ಈ ಅಂದರೆ ಈಶ್ವರ, ಉ ಅಂದರೆ ಉಡ, ಊ ಅಂದರೆ ಊಟ, ಋ ಅಂದರೆ ಋಷಿ, ಎ ಅಂದರೆ ಎಲೆ, ಏ ಅಂದರೆ ಏಣಿ, ಐ ಅಂದರೆ ಐದು, ಒ ಅಂದರೆ ಒಂದು, ಓ ಅಂದರೆ ಓಡು, ಔ ಅಂದರೆ ಔಷಧ, ಅಂ ಅಂದರೆ ಅಂಗಿ, ಅಹ. ಕ ಅಂದರೆ ಕರಡಿ, ಖ ಅಂದರೆ ಖಡ್ಗ, ಗ ಅಂದರೆ ಗರಗಸ, ಘ ಅಂದರೆ ಗಂಟೆ, ಞ. ಚ ಅಂದರೆ ಚೆಂಡು, ಛ ಅಂದರೆ ಛತ್ರಿ, ಜ ಅಂದರೆ ಜಗಳ, ಝ ಅಂದರೆ ಜರಿ, ಞ. ಟ ಅಂದರೆ ಟಗರು, ಠ ಅಂದರೆ ಟಸ್ಸೆ, ಡ ಅಂದರೆ ಡಮರು, ಢ ಅಂದರೆ ಢಕ್ಕೆ, ಣ ಅಂದರೆ ನೊಣ, ತ ಅಂದರೆ ತಬಲ, ಥ ಅಂದರೆ ಥಳಿಸು, ದ ಅಂದರೆ ದನ, ಧ ಅಂದರೆ ಧನಸ್ಸು, ನ ಅಂದರೆ ನದಿ, ಪ ಅಂದರೆ ಪಗಡೆ, ಫ ಅಂದರೆ ಫಲ, ಬ ಅಂದರೆ ಬದನೆ. ಭ ಅಂದರೆ ಭಕ್ತಿ. ಮ ಅಂದರೆ ಮನೆ. ಯ ಅಂದರೆ ಯಮ. ರ ಅಂದರೆ ರವಿ. ಲ ಅಂದರೆ ಲವಂಗ. ವ ಅಂದರೆ ವನ. ಶ ಅಂದರೆ ಶಬರಿ. ಷ ಅಂದರೆ ಷಟ್ಕೋನ. ಸ ಅಂದರೆ ಸರ. ಹ ಅಂದರೆ ಹಂಸ. ಳ ಅಂದರೆ ನಳ. ಕ್ಷ ಅಂದರೆ ಕ್ಷತ್ರಿಯ. ಜ್ಞ ಅಂದರೆ ಯಜ್ಞ. Thank you kids.